ನನ್ನ ಹೆಂಡತಿಗೆ ಅವಳ ಜೀವನದಲ್ಲಿ ತುಂಬಾ ಮಹತ್ವವಾಗಿರೋದು ಸಂಬಂಧಗಳು. ಅದನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಅವಳ ಜೀವನದಲ್ಲಿ ಎಂತ ತ್ಯಾಗ ಬೇಕಾದ್ರೂ ಮಾಡ್ತಾಳೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಅವಳು ನಮ್ ಕುಟುಂಬಕ್ಕೆ ತ್ಯಾಗಮಯಿ.
ನಿಮ್ ಹೆಂಡತಿ ಉತ್ತರ ಕೂಡ ಇದೇ ಆಗಿರುತ್ತೆ ಅಂತ ನಮ್ಮೆಲ್ರಿಗೂ ಚೆನ್ನಾಗಿ ಗೊತ್ತಿದೆ ಸರ್. ನಿಮ್ಮಿಬ್ರ ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆ ನಮಗೆ ಅಷ್ಟು ಐಡಿಯಾ ಸಿಕ್ಬಿಟ್ಟಿದೆ. ಸೊ ಅವ್ರ ಆನ್ಸರ್ ಚೆಕ್ ಮಾಡೋದೇ ಬೇಡ, ಹಾಗೆ ಹೇಳ್ಬೋದು it's same answer ಆಗಿರುತ್ತೆ ಅಂತ. ಆದ್ರೂ ಕೂಡ ಒಂದು ಸ- ನಮ್ ವೀಕ್ಷಕರಿಗೆ ತೋರಿಸ್ಬಿಡ್ತೀನಿ. ಸಂಬಂಧ.
ನೀವಿಬ್ರು ಮದುವೆ ಮಾಡ್ಕೊಂಡು ಇನ್ನು ಒಂದು ವರ್ಷ ಕೂಡ ಆಗಿಲ್ಲ. ಇಬ್ರು ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದೀರಾ. God bless you both.
So, Ajit ಅವರೇ, ಇದೇ ಖುಷಿಗೆ ನೀವು ನಿಮ್ ಹೆಂಡತಿಗೆ ಒಂದು ಮುತ್ತು ಕೊಡಿ. ಅರೆ, ಯಾಕೆ ಮುಜುಗರ ಪಡ್ಕೋತಾ ಇದ್ದೀರಾ? ನೀವು ಬಂದಿರೋದು ಹನಿಮೂನ್ ತಾನೆ? ನಿಮ್ಮ ಹೆಂಡತಿ ನೀವು ಕಿಸ್ ಮಾಡಿದ್ರೆ ಏನು ತಪ್ಪಿಲ್ಲ. You can kiss her, sir.
ಅಂದ ಕಾಲத்தில ಇಂದ ಕಾಲத்திಲೆ ನಾನೇ ನಿನ್ನ ಹಿಂದೆ, ಹಿಂದೆ ಜನ್ಮದಲ್ಲೂ ಮುಂದೆ ಜನ್ಮದಲ್ಲೂ ನೀನೆ ನನ್ನ ಮುಂದೆ. ಅಂದ ಕಾಲத்திಲೆ ಇಂದ ಕಾಲத்திಲೆ ನಾನೇ ನಿನ್ನ ಹಿಂದೆ, ಹಿಂದೆ ಜನ್ಮದಲ್ಲೂ ಮುಂದೆ ಜನ್ಮದಲ್ಲೂ ನೀನೆ ನನ್ನ ಮುಂದೆ. ಅಬ್ಬಬ್ಬ ಎಂಥ ಸುಂದ್ರಿ ನಿನಗೆ ಸಿಕ್ಕವಳೆ, ಇವಳ ಹಿಂದೆ ತಿರುಗೋದು ಏನೇ ಕೊಟ್ಟವಳೆ.
ಒಂದ್ ನಿಮಿಷ ಬಂದೆ. ನನ್ನ ದೇಹದಲ್ಲಿ ಉಸಿರಿರೋವರೆಗೂ ನನ್ನ ಬಾಳ ಸಂಗತಿಯಾಗಿ ನನ್ನ ಜೊತೆನೇ ಇರಬಹುದು. I love you.
ಮುಂಗಾರು ಮಳೆಯಲ್ಲಿ ತನ್ನಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ. ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಾಲಿ ತೂಗಿ ಬಿಡು.
ನಾವೆಷ್ಟೇ ಮುಂದುವರೆದ್ರು ನಮ್ಮ ಸಂಸ್ಕೃತಿ ಮತ್ತೆ ಸಂಪ್ರದಾಯನ ಮರಿಬಾರ್ದು ಅಂತ ಹೇಳ್ತಾರೆ ದೊಡ್ಡವರು. ಹಾಗೆ ಒಂದು ಹೆಣ್ಣಿನ ಪ್ರೈವಸಿ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಮುತ್ಕೊಡೋದು ಅನ್ನೋದು ನನಗೆಲ್ಲೋ ಸರಿ ಅಂತ ಅನ್ಸಿಲ್ಲ. ಅದಕ್ಕೆ ನನ್ನ ಹೆಂಡತಿಗೆ ನನ್ನ ಕೈಯಾರೆ ಕಿತ್ತಂತ ಹೂನ ಕೊಟ್ಟಿದ್ದೀನಿ. ಆ, ಇಲ್ಲಿ ಎಷ್ಟು ಜನಕ್ಕೆ ಇದು ಸರಿ ತಪ್ಪು ಅಂತ ಅನಿಸ್ತು ನನಗೆ ಗೊತ್ತಿಲ್ಲ. ಆದ್ರೆ ಒಂದ್ ಹೆಣ್ಣಿನ ಫೀಲಿಂಗ್ಸ್ಗೆ ಧಕ್ಕೆ ಬರೋ ಹಾಗೆ ನಾನು ನಡ್ಕೊಳ್ಳೋದಕ್ಕಾಗಲ್ಲ. I am really sorry.
ಅದೇ ಒಂದ್ ನಿಮಿಷ. ಅಂಜು ಫಾರಿನಿಂದ ಮನೆಗೆ ಬಂದಿದ್ದು ಆಯ್ತು, ಆದ್ರೆ ಇನ್ನು ನಿಮ್ಮ ಮನಸ್ಸಿಂದ ಅವಳನ್ನ ದೂರನೇ ಇಟ್ಟಿದ್ದೀರಲ್ಲ. ಬರೋ ಶುಕ್ರವಾರನೇ ನಿಶ್ಚಿತಾರ್ಥ, ಆಮೇಲೆ ಮದುವೆ, ಅದಾದ್ಮೇಲೆ ಅವಳು ಗಂಡ ಮನೆ ಸೇರ್ಕೋತಾಳೆ. ಅಲ್ಲಿ ಹೋದ್ಮೇಲೆ ಇನ್ಯಾವತ್ತೂ ನಮ್ಮನೆ ಹೊಸ ತುಳಿಬೇಡ ಅಂತ ನಾನೇ ಹೇಳ್ಬಿಡ್ತೀನಿ. ಹೋದ್ ಮನೇಲಿ ಅವಳಿಗೆ ಎಷ್ಟೇ ಕಷ್ಟ ಆದ್ರೂ ಸರಿ, ಅನಾಥ ಪ್ರಜ್ಞೆ ಕಾಡಿದ್ರು ಸರಿ, ನಿಮ್ಮಮ್ಮ ನಿಮ್ ಪಾಲಿಗೆ ಸತ್ತು ಅಂತ ತಿಳ್ಕೊಂಡು ಬದುಕು ಅಂತ ಹೇಳ್ಬಿಡ್ತೀನಿ. ಅಲ್ಲಿವರೆಗಾದ್ರೂ ಅವಳನ್ನ ಒಪ್ಕೊಳ್ಳಿ ಅಂತ. ಒಂದೇ ಮನೆಯಲ್ಲಿ ಅವಳನ್ನ ಅವಾಯ್ಡ್ ಮಾಡಿ ಓಡಾಡ್ಬೇಡಿ, ಸಂಕಟ ಆಗುತ್ತೆ. ನಾಳೆ ಹುಡುಗನ ಮನೆಯವ್ರು ಬಂದಾಗ ನಿಮ್ಗೆ ಹಿಂಗ್ ನಡ್ಕೊಳ್ಳೋದು ನೋಡಿ ಮನೆಯವ್ರಿಗೆ ಬೇಡದಿರೋ ಹುಡುಗಿ ನಮ್ಮನೆಗೆ ಯಾಕೆ ಅಂತ ಒಂದು ಸಣ್ಣ ಯೋಚನೆ ಅವ್ರಿಗೆ ಬಂತು ಅನ್ಕೊಳ್ಳಿ. ನನ್ ಮಗಳ ಜೀವನ ಏನಾಗ್ಬೇಕು ಅಂತ, ನನ್ ಮಗಳ ಬದುಕು ಹೀಗಾಯ್ತಲ್ಲ ಅಂತ ನಿಮ್ ಮಗನ ಆತ್ಮ ವಿಲ ವಿಲ ಅಂತ ಒತ್ತಾಡಲ್ವಾ ಅಂತ.
ನಮ್ಗೆ ಅಂಜು ಮೇಲೆ ದ್ವೇಷ ಇಲ್ಲಮ್ಮ, ಆದ್ರೆ ಎಲ್ಲಿ ಮೊದಲೇ ತರ ಆಗತ್ತೆ ಅಂತ ಭಯ ಆಗತ್ತೆ, ಸಂಕಟ ಆಗತ್ತೆ. ಅದಕ್ಕೆ ಸ್ವಲ್ಪ ದೂರನೇ ಇದ್ಬಿಟ್ಟೆ. ಆದ್ರೆ ಈಗ್ಲೂ ನೀ ಮನೆ ಮೊಮ್ಮಗಳೇ, ನಮ್ಮೆಲ್ಲರ ಪ್ರೀತಿಯ ಅಂಜು.
ದೇವ್ಯಾನಿ, ಮೊದಲು ನೀನು ಅಳೋ ನಿಲ್ಸು. ನೋಡು, ಅಂಜು ಮದುವೆ ಆಗಿ ಮನೆಯಿಂದ ಹೋಗೋದು ನಾವೆಲ್ಲ ಒಳ್ಳೆ ಚೆನ್ನಾಗಿ ಹೋಗ್ಕೊಂತೀವಿ. ಆಮೇಲೆ ಇನ್ನೊಂದು ಮಾತು, ಇನ್ಮೇಲೆ ಈ ಮನೆಯವ್ರಿಗೆ ಅಂಜುಯಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ, ಅದಕ್ಕೆ ನಾನು ಗ್ಯಾರಂಟಿ.
ಖಂಡಿತ ಇಲ್ಲ. ನನ್ ಮಗಳಿಗೆಲ್ಲ ಅರ್ಥ ಮಾಡ್ಕೊಂಡಿದ್ದಾಳೆ ಅಲ್ವಾ ಅಂಜು?
ಇಲ್ಲಿವರೆಗೂ ನನ್ನಿಂದ ಆಗಿರೋ ತಪ್ಪುಗಳನ್ನೆಲ್ಲ ಕ್ಷಮಿಸ್ಬಿಡಿ. ಇನ್ ಮುಂದೆ ನನ್ನ ಕಡೆಯಿಂದ ಯಾರ ಮನ್ಸ್ಗೂ ನೋವಾಗಲ್ಲ.
ಇಷ್ಟೇ ಕಂದ, ನಿನ್ನಿಂದ ನಾವು ಬಯಸೋದು.
ರಾಯ್ರೆ, ಆಕ್ಚುಲಿ ನಾನು ನಿಮ್ಗೆ ಫೋನ್ ಮಾಡೋಣ ಅಂತಿದ್ದೆ. ಏನಿಲ್ಲ, ನಮ್ಮ ಮಂಜು ಮನೆಗೆ ಬಂದಿದ್ದಾಳೆ, ಅದನ್ನ ಹೇಳೋದಕ್ಕೆ. ಹೌದಾ? ಸರಿ, ನಾನು ಅವಳನ್ನ ಕೇಳ್ಬಿಟ್ಟು ನಾನು ನಿಮ್ಗೆ ಫೋನ್ ಮಾಡ್ಲಾ? ಸರಿ. ಕಂದ, ಋತ್ವಿಕ್ ತಂದೆ ಫೋನ್ ಮಾಡಿದ್ರು, ನಿಮ್ಮ ಮನೆ ಬಂದಿದ್ದ ವಿಷಯ ಹೇಳಿದೆ, ಖುಷಿ ಪಟ್ರು. ಋತ್ವಿಕ್ ಏನೋ ಹತ್ರ ಪರ್ಸನಲ್ ಮಾತಾಡ್ಬೇಕಂತೆ. ನಿಮ್ಗೇನು ಪ್ರಾಬ್ಲಮ್ ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಮನೆ ಹತ್ರ ಕಾಫಿ ಶಾಪ್ ಇದೆಯಲ್ಲ, ಅಲ್ಲಿ ಮೀಟ್ ಮಾಡ್ಬೋದು ಅಂತ ಕೇಳ್ತಾ ಇದ್ದೇನೆ. ಮೀಟ್ ಮಾಡ್ಬೇಕಂದ?
ಮನೆಯವರೆಲ್ಲ ನೋಡಿ ಇಷ್ಟಪಟ್ಟಿರೋ ಹುಡುಗ ದೊಡಪ್ಪ. ಈ ವಿಷಯದಲ್ಲಿ ನೀವೆಲ್ಲ ಹೇಗೆ ಹೇಳ್ತೀರೋ ನಾನು ಹಾಗೆ ಕೇಳ್ತೀನಿ. ನಾ ಹೋಗಿ ಮೀಟ್ ಮಾಡ್ತೀನಿ.
ಸರಿ. ಹಲೋ, ನೀನು ಬದಲಾಗಿರೋದು ಮನೆಯವ್ರಿಗೆಲ್ಲ ತುಂಬಾ ಖುಷಿ ಕೊಟ್ಟಿದೆ. ಹ್ಮ್, ಏನ್ ಒಳ್ಳೇದಾಗ್ಲಿ.
ಸಾಹೇಬ್ರೆ, thank you so much.
Thanks ಹೇಳುವಂತ ನಾನೇನ್ ಮಾಡಿದೆ ಭೂಮಿ?
ಆ ಕಪಲ್ ಗೇಮಲ್ಲಿ ಮುತ್ಕೊಡೋ ಟಾಸ್ಕ್ ಅಲ್ಲಿ ನೀವು ಆ ಸಿಚುವೇಶನ್ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರಿ ಸಾಹೇಬ್ರೆ. Thank you so much. ಹಾಗೆ ನಿಮ್ಗೆ ಹೆಣ್ಮಕ್ಳ ಮೇಲೆ ಎಷ್ಟು ಗೌರವ ಅನ್ನೋದು ನನಗೆ ಗೊತ್ತಾಯ್ತು. ಅಷ್ಟೇ ಅಲ್ಲ, ನಿಮ್ಮ ಮೇಲಿನ ಗೌರವ ಇನ್ನೂ ದುಪ್ಪಟ್ಟಾಯ್ತು.
ಗೌರವ ಹೆಚ್ಚಾಗ್ತಿದ್ದ ಹಾಗೆ ಜವಾಬ್ದಾರಿನೂ ಹೆಚ್ಚಾಗುತ್ತಲ್ಲ ಭೂಮಿ. ಭೂಮಿ, ಈಗ ನಾವು ಏನ್ ಎರಡು ದಿನ ಆಚೆ ಬಂದಿದ್ದೀವಿ, ಅದು ಮನೆಯವ್ರಿಗೆ ಹನಿಮೂನ್ ಆಗಿರ್ಬೋದು, ಆದ್ರೆ ನಮ್ಗಲ್ಲ. ನಿನ್ನ ಜವಾಬ್ದಾರಿ ನಂದು. ಹಾಗೆ ಈ ಒಂದು ಟ್ರಿಪ್ ಅಲ್ಲಿ ನೀನು ಯಾವುದೇ ತರ ಮುಜುಗರ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ.
ಸಾಹೇಬ್ರೆ, ನೀವು ತುಂಬಾ ಗ್ರೇಟ್ ಆಗ್ಬಿಟ್ರಿ.
ಅಂಜು, ನನ್ನ ಮಾತು ಕೇಳು. ಏಯ್ ಅಂಜು, ಏನ್ ಹುಚ್ಚಿಡ್ತಿದ್ಯಾ ನಿಂಗೆ? ಏನ್ ಮಾಡ್ತಿದ್ಯಾ? ಏಯ್, ನೋಡು, ಹೇಗಾದ್ರೂ ಮ್ಯಾನೇಜ್ ಮಾಡೋಣ.
ಡರ್ಟಿ ಡಾಗ್ ನಾನ್ ಮ್ಯಾನೇಜ್ ಮಾಡೋದ?
ಅಂಜು, ಅಲ್ಲಿ ಕೇಳಿಸುತ್ತೆ ಕಣೆ.
ಏನ್ ಹೇಳಿ ನನ್ನ ವಾಪಸ್ ಕರ್ಸ್ಕೊಂಡೆ? ಹೇಳು ಮಾಮ್. ಎಂಗೇಜ್ಮೆಂಟ್ ಎಲ್ಲ ಒಂದ್ ನೆಪ ಅಷ್ಟೇ. ನಿನ್ ಫಸ್ಟ್ ಇಲ್ಲಿಗೆ ಬಾ, ಇಲ್ಲಿಗೆ ಬಂದಾದ್ಮೇಲೆ ಹೇಗೋ ಮಾಡಿ ಎಂಗೇಜ್ಮೆಂಟ್ ನ ಕ್ಯಾನ್ಸಲ್ ಮಾಡ್ತೀನಿ ಅಂತ ತಾನೆ?
ಹೌದು, ಈಗಲೂ ನಾನು ಅದನ್ನೇ ಹೇಳ್ತೀನಿ.
ಹಾಗಾದ್ರೆ ಈ ಶ್ರವಣ್ ದೊಡಪ್ಪ ಯಾಕೆ ಮಾಮ್ ನಾಳೆ ನಾನು ಆ ಹುಡುಗನ ಮೀಟ್ ಮಾಡಿ ಮಾತಾಡ್ಬೇಕು ಅಂತೆಲ್ಲ ಹೇಳ್ತಿದ್ದಾರೆ? ಇವರೆಲ್ಲರೂ ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ?
ಬೇಬಿ, ನಿನ್ ಟೆನ್ಷನ್ ನನಗೆ ಅರ್ಥ ಆಗುತ್ತೆ. ನಮ್ ಪ್ಲಾನ್ ಏನು ಅಂತ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಮಾಮ್, ನಾನಂತೂ ನಾಳೆ ಆ ಹುಡುಗನ ಮೀಟ್ ಮಾಡಕ್ ಹೋಗಲ್ಲ. ಏನ್ ಮಾಡ್ತೀಯೋ ಗೊತ್ತಿಲ್ಲ, ಅದನ್ನ ಕ್ಯಾನ್ಸಲ್ ಮಾಡ್ಸು. ನೋಡು ಮಾಮ್, ನಾನು ಇಲ್ಲಿಗೆ ಬಂದಿರೋ ಉದ್ದೇಶನೇ ಬೇರೆ. ಯಾರನ್ನು ಯಾರಿಗೋಸ್ಕರನೂ ಮಾತಾಡ್ಸಿ ಮೆಚ್ಚಕ್ಕೆ ಅಂತೆಲ್ಲ ಬಂದಿಲ್ಲ.
ಓಕೆ ಓಕೆ, ಈಗ ಮೊದಲು ನೀನು ಸ್ವಲ್ಪ ಕೂಲ, ಏನಾದ್ರೂ ಮಾಡೋಣ.
ಮಾಡೋಣ ಅಲ್ಲ ಮಾಮ್, ಮಾಡ್ಬೇಕು, ನೀನ್ ಮಾಡ್ಬೇಕು.
ನೋಡು, ಆ ಹುಡುಗ.
ಅಂಜು, ನಾನಪ್ಪು, ಬಾಗ್ಲು ತೆಗಿ. ಅಂಜು, ಹಾ ಅಪ್ಪು.
ಡೋರ್ ಓಪನ್ ಮಾಡಿ.
ಹಾ ಹಾ ಅಪ್ಪು, ತೆಗಿತೀನಿ.
ಅಪ್ಪು, ನೋಡಿ ನೋಡಿ. ಆ, ಅಂಜು, ಈಗ ನಿನ್ ಮನ್ಸಲ್ಲಿ ಏನ್ ನಡೀತಿದೆ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನೋಡು, ಅದೆಲ್ಲ ನೀನ್ ತಲೆ ಕೆಡ್ಸ್ಕೊಬೇಡ. ಅದಕ್ಕೆ ಏನಾದ್ರು ಒಂದ್ ಪರಿಹಾರ ಕಂಡುಹಿಡಿಯೋಣ.
ಟೆನ್ಷನ್ ಅಲ್ಲ ಅಪ್ಪು, ಒಬ್ಬೊಬ್ರದ್ದು ಮಾತು ಕೇಳ್ತಾ ಇದ್ರೆ ನನ್ ಹುಚ್ಚಿಡ್ದಂಗ್ ಆಗ್ತಾ ಇದೆ.
ಅಂಜು, ನೋಡು, ನನ್ನ ಮನ್ಸಲ್ಲೂ ನೀನ್ ನನ್ನ ತಮ್ಮ ಅಜಿತ್ಗೆ ಮದುವೆ ಆಗ್ಬೇಕು ಅಂತ ಆಸೆ ಇರೋದು. ಆ, ಒಂದ್ ಕೆಲಸ ಮಾಡೋಣ, ನಾಳೆ ಆ ಹುಡುಗನ ಮೀಟ್ ಮಾಡೋದಕ್ಕೆ ನಿನ್ ಜೊತೆ ನಾನ್ ಬರ್ತೀನಿ.
ಅಲ್ಲಿ ಬಂದ್ಬಿಟ್ಟು ನೀನೇ ತಪ್ಪಾಗ್ತೀಯಾ?
ಇಬ್ರು ಸೇರ್ಕೊಂಡು ಆ ಹುಡುಗನ್ಗೆ ನಿಜ ಹೇಳೋಣ. ಅರ್ಥ ಆಗ್ಲಿಲ್ವಾ? ಆ ಹುಡುಗನ ಹತ್ರ ಹೋಗಿ ನಿನ್ ಲವ್ ವಿಷಯನೆಲ್ಲ ಹೇಳ್ಬಿಡೋಣ. ಅವಾಗ ಅದೇ ರೀಸನ್ ಇಂದ ನಿನ್ ಮದ್ವೆನ ಕ್ಯಾನ್ಸಲ್ ಮಾಡೋ ರೀತಿ ಮಾಡ್ಬಿಡೋಣ. ಅಂಜು, ಅವಾಗ ನೀನ್ ಅನ್ಕೊಂಡಿರೋ ದಾರಿ ಸುಲಭ ಆಗುತ್ತೆ ಅಲ್ವಾ?
ಹೇಳಿ ಸತ್ಯನಾ.
ಅಜಿತ, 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 ದಯವಿಟ್ಟು ಕ್ಷಮೆ ಇರಲಿ ಮಾರಾಯ, ಎಷ್ಟೊತ್ತರೆ ಕರೆ ಮಾಡಿ ತೊಂದರೆ ಕೊಡ್ತಿದ್ದೀನಿ.
ಡಿಸ್ಟರ್ಬೆನ್ಸ್ ಏನೂ ಇಲ್ಲ ಸತ್ಯನಾ, ಹೇಳಿ.
ಹ್ಮ್, ಎಲ್ಲಿಗೊಂತು ನಿಮ್ಮ ಹನಿಮೂನ್ ಕತೆ?
ಅಯ್ಯೋ, ಅದ್ರ ಬಗ್ಗೆ ಏನ್ ಕೇಳ್ತೀರಾ, ಎಲ್ಲ ಸೂಪರ್ ಆಗಿ ನಡೀತದೆ. ಜಾಗ ಒಂದ್ ಬದಲಾಗಿದೆ, ಇನ್ ಮಿಕ್ಕಿದೇನು ಬದಲಾಗಿಲ್ಲ ಅಷ್ಟೇ.
ಅಜಿತ, ಇದನ್ನ ಎಷ್ಟು ಸತಿ ಹೇಳಿ ಹೇಳಿ ಸುಮ್ಮನೆ ತಲೆ ಕೆಡಿಸ್ಕೊತೀಯ ನೀನು. ನಿಮ್ಮೊಬ್ಬರ ಮಧ್ಯೆ ಸಿಕ್ಕಾಕೊಂಡು ನನ್ನ ತಲೆ ಕೆಟ್ಟ ಮೊಸರು ಗಡಿಗೆ ಆಗ್ಬಿಟ್ಟಿದೆ. ಹಾಗಿದ್ಮೇಲೆ ನಾವು ಹೇಳಿದ್ದನ್ನ ನೀವು ಸರಿಯಾಗಿ ಮಾಡ್ತೀವಲ್ಲಪ್ಪ, ಅದೇ ಬೇಜಾರು ನನಗೆ. ನೋಡು, ಏನು ತರ ಮಾಡ್ತಾ, ಆದಷ್ಟು ಬೇಗ ನಿನ್ನ ಮನಸ್ಸಿನ ಭಾವನೆಗಳನ್ನ ನೀನು ಹೇಳಲೇಬೇಕು, ಹೇಳಲೇಬೇಕು, ಹೇಳಲೇಬೇಕು.
ಸತ್ಯನ, ಕಟ್ಕಟೆ ಹತ್ತಿ ಭಗವದ್ಗೀತೆ ಮೇಲೆ ಕೈ ಇಟ್ಟು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ, ನಾನು ಹೇಳುವುದೆಲ್ಲ ಸತ್ಯ ಅಂತ ಹೇಳೋಷ್ಟು ಈಸಿ ಅನ್ಕೊಂಡ್ರ ನನ್ನ ಪ್ರೀತಿನ ಭೂಮಿಗೆ ಹೇಳ್ಕೊಳ್ಳೋದು?
ಏನಪ್ಪ, ನೀವಿಬ್ಬರೇ ಇರ್ತೀರಾ ಅಂತ ಒಂದ್ಸಲಿಗೆಲ್ಲ ಹೇಳಿದೆ ಅಷ್ಟೇ. ಅಲ್ಲಪ್ಪ, ಇದೊಂದು ಸುವರ್ಣ ಅವಕಾಶ, ಹೆಚ್ಚು ಸಮಯನ ವ್ಯರ್ಥ ಮಾಡಬೇಡ. ವ್ಯರ್ಥ ಮಾಡಿದಷ್ಟು ಇದೇ ಅಪಾಯ ಆಗುತ್ತೆ. ಬೇಗ ಹೇಳಿದ್ರೆ ನಿನ್ನ ಹೃದಯಕ್ಕೂ ಅವಳ ಹೃದಯಕ್ಕೂ ಹಿತ ಅನ್ಸುತ್ತೆ.
ಇಲ್ಲ ಸತ್ಯನ, ನನ್ನ ಭೂಮಿಗೆ ಭಾಗ್ಯವನ್ನ ರಿಲೀಸ್ ಮಾಡಿಸ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ. ಈಗ ನನ್ನ ಪ್ರೀತಿನ ಅವಳಿಗೆ ಹೇಳ್ಕೊಳ್ಳೋದ್ರಿಂದ ಅವಳು ಬ್ಲಾಂಕ್ ಆಗ್ಬೋದು, ಅವಳಿಗೆ ಧರ್ಮ ಸಂಕಟ ಫೀಲ್ ಆಗ್ಬೋದು. ಭಾಗ್ಯಮ್ಮ ರಿಲೀಸ್ ಆದ್ಮೇಲೆ ನನ್ನ ಪ್ರೀತಿನ ಭೂಮಿಗೆ ಹೇಳ್ಕೊತೀನಿ, ಅದೇ ಸರಿ ಅನ್ಸುತ್ತೆ ನಂಗೆ.
ನಿನ್ಗೆ ಅದೇ ಸರಿ ಅನ್ಸುತ್ತಂದ್ರೆ ಇನ್ ನಾನು ಏನ್ ಹೇಳಿ ಪ್ರಯೋಜನ ಇದೆ ನಿನಗೆ? ನೀನು ಹೇಗೆ ಅನ್ಸುತ್ತೋ ಹಾಗೆ ಮಾಡು. ಒಂದ್ ಮಾತ್ರ ತಲೆ ಇಟ್ಕೋ, ಓದ್ ಕೆಲಸ ಯಶಸ್ವಿ ಆಗ್ಬೇಕು ಅಂದ್ರೆ ಹನಿಮೂನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಬೇಕು ನೀನು.
ಅಯ್ಯೋ ಸತ್ಯನ, ಇದು ಹನಿಮೂನ್ ಅಲ್ಲ, ನಮ್ ಪಾಲ್ಗೆ ಜುಂಬೋಲೆ ಜುಂಬೋಲೆ ಟೂ ಫೀಟ್ ಡಿಸ್ಟೆನ್ಸ್.
ಹೌದೌದಪ್ಪ, ಮತ್ತೆ ಸಿಗ್ತೀನಿ ಆಯ್ತಾ?
ಬಾಯ್ ಸತ್ಯನ.
ಹ್ಮ್.
ನೆನಪುಗಳ ಮಾತು ಮಧುರ.
ಏಯ್, ನಿಮ್ಗೆ ಈ ನೆನಪು ಹೇಗೆ ನುಂಗುತ್ತೆ ಅಂತ ಏನಾದ್ರು ಗೊತ್ತಾ? ಗೊತ್ತಿಲ್ವಾ? ಹೋಗ್ಲಿ ಬಿಡಿ. ನೆನಪುಗಳ ಮಾತು ಮಧುರ. ಏನ್ ಗೊತ್ತಾ, ಈ ನೆನಪಿಗೆ ಎಂತ ಶಕ್ತಿ ಇದೆ ಅಂದ್ರೆ ಹಳೆ ಘಟನೆಗಳಿಗೆ ಹೊಸ ಸ್ಟೋರಿನ ಆಡ್ ಮಾಡಿದ್ರು ಕೂಡ ಒರಿಜಿನಲ್ ಕಥೆನ ಮರೆಯೋದಕ್ಕೆ ಆಗೋದೇ ಇಲ್ವಂತೆ, ಗೊತ್ತಾ? ನಿಮ್ಗೆಲ್ಲ ಅರ್ಥ ಆಗಲ್ಲ ಬಿಡಿ. ನಾನು ಹೇಳಿರೋದನ್ನ ಮಾತ್ರ ಕರೆಕ್ಟ್ ಆಗಿ ನೆನ್ಪಿಟ್ಕೋಬೇಕು, ಗೊತ್ತಾಯ್ತಾ? ಬರ್ತೀನಿ. ಬಾ ಅಮ್ಮ, ಕೂತ್ಕೋ ಬಾ, ಕೂತ್ಕೋ, ತಿಂಡಿ ತರ್ತೀನಿ.
ನಾವಿವತ್ತಿನ ಸೇರಿರೋದು ಒಂದು ಮುಖ್ಯವಾದ ವಿಷಯನ ಮಾತಾಡೋದಕ್ಕೆ. ಓ, ಏನ್ ಬಾಬಾ ಅದು? ಈಗಷ್ಟೇ ಋತಿಕ್ ತಂದೆ ಹತ್ರ ಫೋನಲ್ಲಿ ಮಾತಾಡ. ನಮ್ ಸ್ವೀಟಿನ ನೋಡಿ ಋತಿಕ್ ಅವಳ ಪ್ರೀತಿಲಿ ಮುಳುಗೋಗಿದ್ದಾನಂತೆ. ಹಾಗೆ ನಿಶ್ಚಿತಾರ್ಥಕ್ಕೆ ಜಾಸ್ತಿ ಟೈಮ್ ಇಲ್ಲ, ನಾವೆಲ್ಲ ಫಾಸ್ಟ್ ಕೆಲಸ ಶುರು ಹಚ್ಕೋಬೇಕು. ಒಡವೆ ಮತ್ತೆ ಜವಳಿ ನಾನು ನೋಡ್ಕೊಂತೀನಿ. ನಚಿ, ಅಡಿಗೆ ಅವರು ಶಾಮಿ ಅವ್ರದೆಲ್ಲ ನಿನ್ ಚಾರ್ಜ್.
ಪ್ಲೀಸ್ ದೊಡ್ಡಪ್ಪ, ಎಂಗೇಜ್ಮೆಂಟ್ ಬೇಡ.